ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಬೆಳಗಿನ ತಿಂಡಿಗೆ ರಾಗಿ ಸೌತೆಕಾಯಿ ದೋಸೆ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನಾನು. ಇದು ತುಂಬ ರುಚಿಯಾಗಿರುತ್ತೆ, ಒಂದು ಡಿಫ್ರೆಂಟಾಗಿ ಇರುತ್ತೆ. ಅಂದರೆ ಈಗ ನೀವು ಶುಗರ್ ಪೇಷಂಟೆಲ್ಲ ಯಾರಾದರೂ ಇದ್ದರೆ ಅವ್ರಿಗೆ ಇದನ್ನು ಮಾಡಿಕೊಡ್ಬೋದು. ಯಾಕೆಂದರೆ ಅವ್ರಿಗೆ ಆಗುವಂಥದ್ದು ಸೌತೆಕಾಯಿ ಮತ್ತು ರಾಗಿ ಎರಡೂ ಪರವಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದೇ. ತುಂಬ ಆರೋಗ್ಯಕರವಾದಂತಹ ದೋಸೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಸೌತೆಕಾಯಿ ಅಂದರೆ ಇದು ಏನು ನೀವು ಸಲಾಡೆಲ್ಲ ಮಾಡೋ ಸೌತೆಕಾಯಿ, ಈ ಸೌತೆಕಾಯಿ ಮಂಗಳೂರು ಸೌತೆ ಅಲ್ಲ. ಮಂಗಳೂರು ಸೌತೆ ಬೇಕಾದ್ರೂ ಹಾಕ್ಕೋಬೋದು, ನಾನು ಈ ಸೌತೆಕಾಯಲ್ಲಿ ಮಾಡಿದ್ದೀನಿ. ಅಂದರೆ ಈ ಮುಳ್ಳು ಸೌತೆ ಅಂತೀವಿ ನಮ್ಮೂರ ಕಡೆ, ಇಲ್ಲಿ ಸೌತೆಕಾಯಿ ಅಂತ ಹೇಳ್ತಾರೆ ಇದರದ್ದು. ಇದನ್ನು ಚೆನ್ನಾಗಿ ತೊಳೆದು ಎರಡು ಕಡೆಯೂ ಕಟ್ ಮಾಡಿಬಿಟ್ಟು ಸಿಪ್ಪೆ ತಕ್ಕೊಳ್ಬೇಕು. ಈ ಥರ ಪೀಲರಲ್ಲಿ ಅಥವಾ ಚಾಕುನಲ್ಲಿ ಯಾವ ಥರನಾದರೂ ಸಿಪ್ಪೆ ತಕ್ಕೊಳ್ಬೇಕು. ಪೀಲರಲ್ಲಿ ಸುಲಭ ಆಗುತ್ತೆ ಈ ಥರ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು ಪೀಲರಲ್ಲಿ. ಅಂದರೆ ಬೇಗನೂ ಆಗುತ್ತೆ, ಅದು ಗಟ್ಟಿ ಇದೆಯಲ್ವ, ಆದ್ದರಿಂದ ಬೇಗ ಆಗುತ್ತೆ. ಇಲ್ಲ ಚಾಕುನಲ್ಲಾದರೂ ಚಾಕುನಲ್ಲಿ ತೆಗೀರಿ, ಪೀಲರ್ ಇಲ್ಲ ಅಂದರೆ ಹೆಂಗು ನಿಮಗೆ ಹೆಂಗೆ ಅನುಕೂಲನೋ ಆ ಥರ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈ ಥರ ಚೆನ್ನಾಗಿ ಸಿಪ್ಪೆಲ್ಲ ತಕ್ಕೊಳ್ಬೇಕು. ದೋಸೆ ಅಕ್ಕಿ ದೋಸೆನೂ ಮಾಡ್ತೀವಿ ನಾವು. ಇದು ಸೌತೆಕಾಯಿ ಹಾಕಿಬಿಟ್ಟು ಸೌತೆಕಾಯಿ ದೋಸೆ, ಅದೇ ಥರ ಇಲ್ಲಿ Ragi dosa ಮಾಡ್ತಾಯಿರೋದು ನಾನು ಅಷ್ಟೇ. ಅಕ್ಕಿ ಬದಲು ರಾಗಿನೂ ಉಪಯೋಗಿಸ್ತೀನಿ. ಅಕ್ಕಿ ದೋಸೆ ಮಾಡೋದು ನಾನು ತೋರಿಸಿದ್ದೀನಿ ಮೊದಲೇ ಚಾನಲಲ್ಲಿ ಇದೆ ನನ್ನ ಚಾನಲಲ್ಲಿ. ಸ್ವಲ್ಪ ಬೆಳೆದಿದೆ ಅಂದರೆ ಕಟ್ ಮಾಡಿಬಿಟ್ಟು ಮಧ್ಯದ ತಿರುಳಿನ ಭಾಗ, ಬೀಜ ಇದೆ ಅಂದರೆ ಬೀಜನ ತೆಗಿಬೇಕು, ಮಧ್ಯದಲ್ಲಿರೋ ಬೀಜನ. ಇದು ಬೀಜ ಇಲ್ಲ ನೋಡಿ, ಎಳೆದೇ ಇದೆ, ಅದರಿಂದ ಪರವಾಗಿಲ್ಲ. ನಾನು ದೊಡ್ಡ ಇದ್ದಿದ್ದರಿಂದ ಬೆಳೆದಿದೆಯೇನೋ ಅಂತ ಕಟ್ ಮಾಡಿ ನೋಡಿದೆ ಅಷ್ಟೇ, ಇಲ್ಲಾಂದರೆ ಕಟ್ ಮಾಡಬೇಕಾಗಿಲ್ಲ. ನೋಡಿ ಇದು ಎಳೆದೇ ಇದೆ, ನೆಕ್ಸ್ಟು ಅದನ್ನು ಹಾಗೆ ಇಟ್ಟಿದ್ದೀನಿ. ಈ ಥರ ಎರಡು ಸೌತೆಕಾಯಿನ ತುರಿದಿದ್ದೀನಿ. ಈ ಥರ ಎರಡು ಪೂರ್ತಿ ಬೇಕಾಗಲ್ಲ, ನಾನು ಕಡಿಮೆನೇ ಮಾಡಿದ್ದೀನಿ. 2 ಗ್ಲಾಸ್ ರಾಗಿನಾಗೆ ಒಂದು ಒಂದೂವರೆ ಸಾಕು. ನೀವು ಹಾಕಿರೋ ಸೌತೆಕಾಯಿ ಎಷ್ಟು ದೊಡ್ಡದು ಅದನ್ನು ನೋಡಿಕೊಂಡು ಮಾಡಬೇಕು. ನೋಡಿ ಈ ಥರ ದೊಡ್ಡ ತುರಿಮಣೆಯಲ್ಲಿ ತುರಿಬೇಕು ಅದನ್ನು. ದೊಡ್ಡದಾಗಲಿ ಚಿಕ್ಕದಾಗಲಿ ಯಾವುದ್ರಲ್ಲಾದರೂ ತುರಿಮಣೆಯಲ್ಲಿ ತುರೀರಿ. ಯಾಕೆಂದರೆ ಕಟ್ ಮಾಡಿದರೆ ಮಿಕ್ಸಿಲಿ ತಿರುಗಿಸೋದು ಸ್ವಲ್ಪ ಕಷ್ಟ ಆಗುತ್ತಲ್ವ, ಕಟ್ ಮಾಡಿಕೊಂಡು ಆಗತ್ತೆ ಅಂದರೆ ಮಾಡ್ಬೋದು. ಇದಾದರೆ ತುಂಬ ಸುಲಭ ಆಗುತ್ತೆ, ನೀರನ್ನು ಬಿಟ್ಕೊಂಡಿರತ್ತೆ, ತುರಿ ಆಗಿರತ್ತೆ, ಅದನ್ನು ಹಾಗೆ ಮಿಕ್ಸಿಲಿ ರುಬ್ಕೋಬೋದು. ಎಲ್ಲ ಈ ಥರ ಮಾಡಿದ್ದೀನಿ ಸೌತೆಕಾಯಿ. ಈಗ ನೋಡಿ ರಾಗಿ 2 ಗ್ಲಾಸ್ನಷ್ಟು ನೆನೆ ಹಾಕಿದ್ದೆ ನಾನು, ನಿನ್ನೆ ರಾತ್ರಿಯೇ ನೆನೆ ಹಾಕಿದ್ದೆ, ರಾತ್ರಿ ಇಡೀ ನೆಂದಿದೆ ಇದು ರಾಗಿ. 2-3 ಗ್ಲಾಸ್ ಇದೆ ಅದರಲ್ಲಿ. ಅದನ್ನು ಈಗ ನೀರಿಂದ ತೆಗೆದು ರುಬ್ಬೋದಕ್ಕೆ ಹಾಕ್ಕೋಬೇಕು. ನಾನು ತೊಳೆದು ನೆನೆ ಹಾಕಿರೋದು. ಹಾಗೆ ನೀರಿಲ್ಲದೆ ಬರೀ ರಾಗಿನ ರುಬ್ಬೋದಕ್ಕೆ ಹಾಕ್ಕೋಬೇಕು. ನೀರು ಬೇಡ, ಯಾಕೆಂದರೆ ಸೌತೆಕಾಯಿ ಹಾಕ್ಕೋತೀವಲ್ವ, ಸೌತೆಕಾಯಿಲಿ ನೀರಿನ ಅಂಶ ಇದೆ, ಅದನ್ನು ನೀರಿಲ್ಲ, ಸೌತೆಕಾಯಿಯಲ್ಲೇ ರುಬ್ಕೊಳ್ಳೋದು, ಸೌತೆಕಾಯಿಯ ನೀರಲ್ಲೇ ಅದು ರುಬ್ಕೊಳ್ಳೋದು. ಸೌತೆಕಾಯಿಯಲ್ಲಿ ನೀರಿದೆಯಲ್ವ, ಬರೀ ಸೌತೆಕಾಯಿ ಹಾಕ್ಕೊಳ್ಳೋದು ನೋಡಿ. ನೀರಿನ ಬದಲು ಇದನ್ನು, ಇದರಲ್ಲಿ ನೀರಿನ ಅಂಶ ಇದೆ, ಅದರಲ್ಲಿ ರುಬ್ಕೊಳ್ಳೋಕ್ಕಾಗತ್ತೆ. ಏನು ಸ್ವಲ್ಪನೂ ಬೇರೆ ನೀರು ಸೇರಿಸ್ಬೇಕಾಗಿಲ್ಲ, ಬರೀ ಸೌತೆಕಾಯಿ ಹಾಕ್ಕೊಂಡ್ರೆ ಸಾಕು. ಬೇರೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಜಾಸ್ತಿ ಆಗುತ್ತೆ ನೀರು. ಸೌತೆಕಾಯಿನೂ ತುಂಬ ಜಾಸ್ತಿ ಹಾಕ್ಕೋಬೇಡಿ, ಹಾಕಿದರೆ ಏಳಲ್ಲ, ಮೆತ್ತಗೆ ಜಾಸ್ತಿ ಆಗುತ್ತೆ. ಅದರಿಂದ ಸ್ವಲ್ಪ ಕಡಿಮೆನೇ ಹಾಕಿ ನೀವು, ಒಂದು ಅಥವಾ ಒಂದೂವರೆ ಸಾಕು. ದೊಡ್ಡದಾಗಿದ್ದರೆ ಒಂದು ಸಾಕು, ಚಿಕ್ಕದಾಗಿದ್ದರೆ ಒಂದೂವರೆ ಸೌತೆಕಾಯಿ ಹಾಕಿ 3 ಗ್ಲಾಸ್ ರಾಗಿಗೆ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ರಾಗಿ ಮತ್ತು ಸೌತೆಕಾಯಿ ಎರಡನ್ನು ಸೇರಿಸ್ಕೊಂಡು, ಬೇರೆ ನೀರು ಸೇರಿಸಲೇ ಇಲ್ಲ ನಾನು, ಬರೀ ಸೌತೆಕಾಯಲ್ಲೇ ರುಬ್ಬಿರೋದು ಅದು ಇಷ್ಟೇ. ಈಗ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು, ಅಂದರೆ ನೀರು ಹಾಕಿಬಿಟ್ಟು ಅದನ್ನು ಸೇರಿಸ್ಕೊಳ್ತೇನೆ ಅಷ್ಟೇ. ಅದರಿಂದ ಹೆಚ್ಚಿಲ್ಲ, ಸ್ವಲ್ಪ ಹೆಚ್ಚು ಹಾಕಬಾರ್ದು, ಯಾಕಂದರೆ ಸೌತೆಕಾಯಿ ಹಾಕಿ ಮೆತ್ತಗಾಗಿರತ್ತೆ, ಆದ್ದರಿಂದ ಏಳಲ್ಲ. ಜಾಸ್ತಿ ಆದರೆ, ನೀರು ಜಾಸ್ತಿ ಆದರೆ ಏಳಲ್ಲ, ಸೌತೆಕಾಯಿ ಜಾಸ್ತಿ ಆದರೂ ಏಳಲ್ಲ ಅದಕ್ಕೆ. ಆದ್ದರಿಂದ ಹೆಚ್ಚು ಹಾಕ್ಕೋಬಾರ್ದು ನೋಡಿ. ಈ ಹದಕ್ಕೆ ಹಿಟ್ಟು ಮಾಡ್ಕೋಬೇಕು, ತುಂಬ ಜಾಸ್ತಿ ಅಲ್ಲ, ನಮ್ಮ ದೋಸೆ ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಮಾಡಿದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, 1 ಚಮಚ. ಈಗ ದೋಸೆ ಮಾಡ್ಕೊಳ್ಳೋಣ. ಇದು ಹುಳಿ ಬರೋದೆಲ್ಲ ಏನು ಬೇಡ, ಆಗಿಂದಾಗಲೇ ಮಾಡೋದು, ಬೆಳಗ್ಗೆನೇ ರುಬ್ಬೋದು, ಬೆಳಗ್ಗೆನೇ ದೋಸೆ ಮಾಡೋದು. ರುಬ್ಬಿಟ್ಟು ಹಾಗೆ ಸೀದಾ ಡೈರೆಕ್ಟ್ ದೋಸೆ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿ ಮಾಡೋದನ್ನು, ಬೇಗ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಇದಕ್ಕೆ ಸೇರಿಸ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು ಚಟ್ನಿ ಮಾಡ್ತಾಯಿದ್ದೀನಿ ನಾನು, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೀನಿ ನಾನು, ತೊಳೆದು ಇಟ್ಟಿದ್ದೀನಿ ಇದನ್ನು. ಇದಕ್ಕೆ ಒಂದು 4ರಿಂದ 5 ಹಸಿಳು ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಹಸಿಮೆಣಸಿನ್ಕಾಯಿ. ಖಾರ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ, ಇದು ನಾನು ಒಂದೇ, ನಾವು ಅಷ್ಟೇ ಖಾರ ತಿನ್ನೋದು, ಯಾಕಂದರೆ ಸೊಪ್ಪು ಅಲ್ವಾ, ಅದು ಸೊಪ್ಪು ಕಡ್ದಾಗ ಕಡಿಮೆ ಆಗುತ್ತೆ, ರುಬ್ಬಿದಾಗ ಕಡಿಮೆ ಆಗುತ್ತೆ. 2 ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಹುಣಸೆ ಹಣ್ಣು ಅಂತ ಬೇರೆ ಹಾಕಲ್ಲ, ಟೊಮೆಟೊದ ಹುಳಿನೇ ಸಾಕಾಗತ್ತೆ, ಬರೀ ಸೊಪ್ಪು ಅಲ್ವಾ, ಆದ್ದರಿಂದ 2 ಟೊಮೆಟೊ ಹಣ್ಣು, ಒಂದು ಹಸಿಮೆಣಸಿನ್ಕಾಯಿ, ಒಂದು 4 ಹಸಿರು ಬೆಳ್ಳುಳ್ಳಿ, ಇಷ್ಟು ಮಾತ್ರ ಕೊತ್ತಂಬರಿ ಸೊಪ್ಪಿನ ಜೊತೆ ಸೇರಿಸ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರತ್ತೆ. ಇದು ಉತ್ತರ ಭಾರತ ರೀತಿಯ ಚಟ್ನಿ, ಅವರು ಈ ಥರ ಮಾಡ್ತಾರೆ, ಧನಿಯಾಕ ಚಟ್ನಿ ಅಂತ ಈ ಥರ ಮಾಡ್ತಾರೆ. ಇದನ್ನು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ, ನಾನು ಕತ್ತರಿಲಿ ಕಟ್ ಮಾಡ್ತೀನಿ, ನೀವು ಚಾಕುನಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಹೆಂಗೆ ಅನುಕೂಲ ಆಗುತ್ತೋ ಹಾಗೆ. ಹುಣಸೆ ಹಣ್ಣೆಲ್ಲ ಬೇರೆ ಬೇಕಾಗಿಲ್ಲ, ಟೊಮೆಟೊದಲ್ಲೇ ಹುಳಿ ಇರುತ್ತಲ್ವ, ಅದೇ ಹುಳಿ ಸಾಕಾಗತ್ತೆ, ಅದೇ ಅದಕ್ಕೊಂದು ರುಚಿ ಬರುತ್ತೆ, ಪರಿಮಳ ಬರುತ್ತೆ. ಅದನ್ನು ಹಾಕ್ಕೊಂಡು ಮಾಡ್ಕೋಬೇಕು. ಬೆಳ್ಳುಳ್ಳಿ ಮಾತ್ರ 4ರಿಂದ 5 ಅಷ್ಟು ಬೇಕು, ಅದು ಬೆಳ್ಳುಳ್ಳಿ ಪರಿಮಳ ಚೆನ್ನಾಗಿ ಬರಬೇಕು, ಆವಾಗ ಚೆನ್ನಾಗಿರುತ್ತೆ, ಒಳ್ಳೆ ಚಟ್ಪಟ ಆಗಿರುತ್ತೆ. ಖಾರ ಬೇಕು ಅಂದರೆ ಸ್ವಲ್ಪ ಒಂದು ಮೆಣಸಿನ್ಕಾಯಿ ಹೆಚ್ಚು ಬೇಕಾದರೂ ಹಾಕಿ, ಹಸಿಮೆಣಸಿನ್ಕಾಯಿ ಈ ಥರ ನೋಡಿ. ಈಗ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ. ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ 4ರಿಂದ 5 ಎಸಳು. ಈಗ ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಣ್ಣು ಟೊಮೆಟೊ ಆದಷ್ಟು ಚೆನ್ನಾಗಿರುತ್ತೆ. ನೀರು ಬೇರೆ ಹಾಕಬೇಕಾಗಿಲ್ಲ ಇದನ್ನು ರುಬ್ಬೋದಕ್ಕೆ, ಟೊಮೆಟೊದಲ್ಲಿ ನೀರಿನ ಅಂಶ ಇರುತ್ತೆ ನೋಡಿ. ಇದಕ್ಕೂ ಅಷ್ಟೇ ನೀರು ಉಪಯೋಗಿಸೋದೇ ಇಲ್ಲ ನಾನು, ಬರೀ ಟೊಮೆಟೊದಲ್ಲಿ ರುಬ್ಕೊಳ್ಳೋದು. ಟೊಮೆಟೊದಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದುವೇ ಸಾಕಾಗುತ್ತೆ, ತುಂಬ ನೀರು ಬೇಡ.
ಈ ಥರ ಕಟ್ ಮಾಡ್ಕೊಂಡು ಹಾಕಿದರೆ ಚಿಕ್ಕದಾಗಿ ಸುಲಭ ಆಗುತ್ತೆ. ದಪ್ಪಕ್ಕಿದ್ರೆ ಬೇಗ ಅದು ಸಣ್ಣಗಾಗಲ್ಲ. ಎರಡು ಟೊಮೆಟೊನೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, 1 ಚಮಚದಷ್ಟು, ಇಷ್ಟೇ. ಬೇರೆ ಏನು ಹೆಚ್ಚು ಇದು ವಸ್ತುಗಳು ಹಾಕಲ್ಲ. ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಚಟ್ನಿ ರೆಡಿಯಾಗಿದೆ. ನೋಡಿ, ಇದು ದಪ್ಪ ದಪ್ಪ ಬೇಕು ಅಂದರೆ ಹಾಗೆ ದಪ್ಪನೇ ಬಿಟ್ಕೊಳ್ಳಿ. ನೀರು ಚಟ್ನಿ ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನಾನು ಮಿಕ್ಸಿ ಜಾರು ತೊಳೆದ್ಬಿಟ್ಟು ನೀರು ಉಪಯೋಗಿಸ್ತಾ ಇದ್ದೀನಿ. ಇದೂ ಸ್ವಲ್ಪ ಸುಲಭವಾಗಿ ಆಗುವಂತಹ ಚಟ್ನಿ. ಮತ್ತು ಎಲ್ಲ ರೀತಿಯ ದೋಸೆಗೂ ಇದು ತುಂಬ ಇಷ್ಟ ಆಗುತ್ತೆ. ಅಥವಾ ಸಮೋಸ ಎಲ್ಲ ನೀವು ಮನೇಲಿ ಮಾಡಿದರೆ ಅಥವಾ ತಂದರೆ ಸಮೋಸದ ಜೊತೆ ಕಚೋರಿ ಜೊತೆ ಎಲ್ಲ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಉತ್ತರ ಭಾರತ ರೀತಿಯ ಚಟ್ನಿ ಇದು. ನೀರು ಸೇರಿಸ್ಕೊಂಡು ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ನೀರು ಸೇರಿಸ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ನೀರು ಮಾಡಿದ್ದೀನಿ. ನಿಮಗೆ ನೀರು ಬೇಡ ಅಂದರೆ ದಪ್ಪಕ್ಕೆ ಬಿಟ್ಕೊಳ್ಳಿ, ದಪ್ಪಕ್ಕೆ ಇಟ್ಕೊಳ್ಳಿ ಚಟ್ನಿ. ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಹಾಕಲ್ಲ, ಹಾಗೆ. ಈಗ ಹೆಂಚು ಇಟ್ಟು ದೋಸೆ ಮಾಡ್ತಾಯಿದ್ದೀನಿ. ಕಾವಲಿಗೆ ಇದು ದೋಸೆ ಹೆಂಚು, ದೋಸೆ ಕಾವಲಿಗೆ ಅಂತೀವಿ ನಾವು. ಇದಕ್ಕೆ ಎಣ್ಣೆ ಹಚ್ಚಿ ಈಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗೆ ಮಾಡಬೇಡಿ, ಯಾಕಂದರೆ ಸೌತೆಕಾಯಿ ಹಾಕಿರೋದ್ರಿಂದ ಏಳಲ್ಲ, ಮೆತ್ತಗಾಗಿರೋದ್ರಿಂದ. ನಾನು ಮಾಡಿ ನೋಡ್ತಾ ಇದ್ದೀನಿ ಎಷ್ಟು ತೆಳ್ಳಗಾದರೆ ಬರುತ್ತೋ ಇಲ್ವ ಅಂತ. ದಪ್ಪಕ್ಕೆ ಬೇಕಾಗತ್ತೆ, ತೆಳ್ಳಗಾಗಲ್ಲ ಅದು. ಯಾಕಂದರೆ ಸೌತೆಕಾಯಿ ಹಾಕಿದಾಗ ಮೆತ್ತಗಾಗತ್ತೆ. ತೆಳ್ಳಗೆ ಆಗಬೇಕು ಅಂದರೆ ಸೌತೆಕಾಯಿಗೆ ತುಂಬ ಕಡಿಮೆ ಹಾಕ್ಬೇಕು ನೀವು. ನೋಡಿ, ಇದೀಗ ಆಗಿದೆ. ಮುಚ್ಚಿ. ಈಗ ಎಣ್ಣೆ ಅಥವಾ ತುಪ್ಪ ಏನಾದ್ರು ಬೇಕಾದ್ರೆ ನೀವು ಸೇರಿಸ್ಕೋಬೋದು ಅದಕ್ಕೆ ಮೇಲಿಂದ. ನಾನು ಸೇರಿಸ್ಕೊಳ್ತಾ ಇಲ್ಲ, ನಾನು ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಏಳೋದು ಇದು ಸ್ವಲ್ಪ ಕಷ್ಟ ಆಗ್ತಾಯಿದೆ, ಯಾಕೆಂದರೆ ಇದು ಹಿಟ್ಟು ಸರಿ ಇಲ್ಲದೆ ಅಲ್ಲ, ಇದು ನನ್ನ ಹೆಂಚು ಸರಿ ಇಲ್ಲದೆ ಇರೋದು. ನಾನು ಅದನ್ನು ತೋರ್ಸೋಕ್ಕೋಸ್ಕರ ಇದನ್ನು ಹಾಗೆ ಇಟ್ಟಿದ್ದೀನಿ ವಿಡಿಯೋದಲ್ಲಿ. ಯಾಕೆಂದರೆ ನಮ್ಮ ಹೆಂಚಲ್ಲಿ ಈಗ ಇದಕ್ಕಿಂತ ಮೊದಲೇ ನಾನು ಇದು ಗೋಧಿ ದೋಸೆ ಅಥವಾ ರವೆ ದೋಸೆ ಇಂಥದ್ದೇನಾದರೂ ಮಾಡಿ ಅದು ಸ್ವಲ್ಪ ಜಾಸ್ತಿ ಕಾದಿರೋದು ಅಂತಂದರೆ ಸ್ವಲ್ಪ ರಫ್ ಆಗುತ್ತೆ ಹೆಂಚು. ಆಗ ನೆಕ್ಸ್ಟ್ ದೋಸೆಗಳು ಏಳೋದು ನಿಧಾನ ಆಗುತ್ತೆ. ಇದನ್ನು ತಿರುವಿ ಹಾಕಬೇಕಾಗತ್ತೆ ಸ್ವಲ್ಪ ದಪ್ಪ ಇರೋದ್ರಿಂದ. ಎಣ್ಣೆ ಅಥವಾ ತುಪ್ಪ ಬೇಕಿದ್ದರೆ ಮೇಲಿಂದ ಹಾಕೋಬೋದು, ನಾವು ಹಾಕಿಲ್ಲ, ನಮಗೆ ಅಷ್ಟು ನಮ್ಮ ಮನೇಲಿ ಅಷ್ಟು ಇಷ್ಟ ಇಲ್ಲ ಅದಕ್ಕೆ. ಹೆಂಚು ಏನಂದರೆ ಆ ದಪ್ಪ ರಫ್ ಆದಂಗೆ ಆಗುತ್ತೆ. ಆವಾಗ ನೆಕ್ಸ್ಟ್ ದೋಸೆಗಳು ಏಳಲ್ಲ, ಒಂದೆರಡು ದೋಸೆ ಈ ಥರ ಆಗುತ್ತೆ. ನಿಮ್ಗೆ ತೋರ್ಸೋಕ್ಕೆ ಅಂತ ನಾನು ಅದನ್ನು ಹಾಗೆ ರೆಕಾರ್ಡಲ್ಲಿ ಇಟ್ಟಿದ್ದೀನಿ, ಎಡಿಟ್ ಮಾಡಿಲ್ಲ. ನೋಡಿ, ಈಗ ಎದ್ದಿದೆ, ಸ್ವಲ್ಪ ನಿಧಾನವಾಗಿ ಕಷ್ಟವಾಗಿ ಎದ್ದಿದೆ. ನೆಕ್ಸ್ಟ್ ದೋಸೆ ಸ್ವಲ್ಪ ಚೆನ್ನಾಗಿ ಏಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿರೋ ದೋಸೆ ಚೆನ್ನಾಗಿ ಆಗಿದೆ ಇದು. ಮತ್ತು ಈ ಥರ ಎಣ್ಣೆ ಹಚ್ಕೊಳ್ಳಿ. ತೊಳೆದಿಟ್ರು, ಚೆನ್ನಾಗಿ ತೊಳೆದಿಟ್ರು ಆ ಥರ ಆಗುತ್ತೆ. ನಮ್ಮ ಹವ್ಯಕ ಭಾಷೆಯಲ್ಲಿ ಇದಕ್ಕೆ ಗಾರು ಕಟ್ಟೋದು ಅಂತೀವಿ. ಗಾರು ಅಂದರೆ ಗಟ್ಟಿ ಆಗೋದು ಅಂತ, ಅದು ಅಂದರೆ ಹೆಂಚು ಒಣಗೋದಂಗೆ ಆಗೋದು. ಸ್ವಲ್ಪ ದಪ್ಪನೇ ಮಾಡಿದ್ದೀನಿ. ಈ ದೋಸೆ ಸ್ವಲ್ಪ ಬೇಗ ಏಳುತ್ತೆ. ನೆಕ್ಸ್ಟು ಆ ಥರ 2-3 ದೋಸೆ ಆದಮೇಲೆ ಮತ್ತೆ ನಾರ್ಮಲಾಗಿ ಏಳುತ್ತೆ. ನಾವು ಗೋಧಿ ದೋಸೆ, ರವೆ ದೋಸೆ, ನಾನು ಬಹುಶಃ ಇದರಲ್ಲಿ ಮಜ್ಜಿಗೆ ದೋಸೆ ಮಾಡಿದ್ದೀನಿ. ನಿನ್ನೆ ಮೊನ್ನೆ ನಾನು ಮಜ್ಜಿಗೆ ದೋಸೆ ಮಾಡಿದ್ದೆ. ಅದರಲ್ಲಿ ಬೆಲ್ಲ ಹಾಕ್ತೀವಲ್ವ, ಆ ಬೆಲ್ಲ ಒಂದು ತುಂಡಿ ಇತ್ತು ಅದರಲ್ಲಿ ಮಧ್ಯದಲ್ಲಿ, ಅದು ಇದಾದಂಗೆ ಆಗಿದೆ, ಕರಟಿದಂಗೆ ಆಗಿದೆ ಅದರಲ್ಲಿ.
ಅದಕ್ಕೆ ಹಾಗಾಗಿದೆ ನೋಡಿ. ಈಗ ನೆಕ್ಸ್ಟಿಂದ ಸ್ವಲ್ಪ ಬೇಗ ಏಳುತ್ತೆ ನೋಡಿ. ಆಗ ಆದಷ್ಟು ಕಷ್ಟ ಈಗ ಆಗ್ತಾಯಿಲ್ಲ ಎರಡನೇ ದೋಸೆ. ಈ ಥರ 2-3 ದೋಸೆ ಆದಾಗ ಸರಿಯಾಗುತ್ತೆ. ನೀವು ಬೇಕಿದ್ದರೆ ಮೇಲಿಂದ ತುಪ್ಪನೋ ಎಣ್ಣೆನೋ ಹಾಕ್ಕೊಳ್ಳಿ, ನಮ್ಮ ಕಡೆ ಹಾಕಲ್ಲ ನಾವು. ಈ ಥರ ತಿರುವಿ ಹಾಕಿಬಿಟ್ಟು ತೆಗಿತೀವಿ ನೋಡಿ. ಚೆನ್ನಾಗಿರೋ ದೋಸೆ ಆಗಿದೆ, ಮೆತ್ತಗಿನ ದೋಸೆ ಆಗುತ್ತೆ ಇದು, ರುಚಿ ಆಗುತ್ತೆ. ಒಂದು ವೆರೈಟಿ ಆಯಿತು ನಿಮಗೆ ದೋಸೆ ವೆರೈಟಿ ಬೆಳಗಿನ ತಿಂಡಿಗೆ. ರಾಗಿ ಇಷ್ಟಪಡೋರು ಇದನ್ನು ಮಾಡ್ಬೋದು. ಸೌತೆಕಾಯಿಯ ಪರಿಮಳನೂ ಇರುತ್ತೆ ಇದಕ್ಕೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.